ಏ ಈಕಿನ, ಏ ಸವಿತಾ.
ಅಪ್ಪ, ಅವು ಇಲ್ಲ, ಯಾರ ಮನೆಗೆ ಹೋಗ್ಯಾಳ.
ಹ್ಮ್ ಆಕಿಗೂ ಬ್ಯಾಸರ ಆಗುತ್ತಲ್ಲ, ಇಲ್ಲೇ ಎಲ್ಲರೂ ಹೋಗಿ ಮಾತು ಹೇಳ್ತಿರ್ತಾಳ. ಒಂದಿಟ್ಟು ಚಾಕಿಡವ ರಾಧಾ, ಹೋಗು. ನೀನ ಲಘು ಬಂದಿಲ್ಲವ ಇವತ್ತು ಆಫೀಸಿಂದ?
ಆ, ಇಲ್ಲಪ್ಪ, ಮಳೆ ಬಂತಲ್ಲ, ಆ, ಅದು ಎಲ್ಲ ಕಡೆನೂ ಹಳ್ಳ ಪಳ್ಳ ಬರ್ತಾವು, ಹುಂಟುಂಟ್ಲೆ ಹೋಗ್ಬಿಡ್ರಿ ಅಂತ ಹೇಳಿ ಹೇಳಿದರು ಬಾಸು. ಹಾಗಾಗಿ ಲಘು ಬಂದ್ಬಿಟ್ಟೆ ನಾನು. ಅವರ ಕಾರೊಳಗೆ ಬಿಟ್ಟು ಹೋದರು.
ಹೌದಾ? ಹ್ಮ್ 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 ಸರಿ ಸರಿ, ಆಯ್ತು ಆಯ್ತು. ಆ, ಹೋಗವ, ಒಂದಿಟ್ಟು ಚಾಕಿಡ.
ಅಪ್ಪ, ನಾನು ಮಕ್ಕ ತಕ್ಕೋತೀನಿ, ನಾನು ಈಗ ಬಂದಿನಲ್ಲ, ಆ, ಮಕ್ಕ ತಕೊಂಡು ಚಾಕಿಟ್ರೆ ನಡೀತೈತಲ್ಲ?
ಹ್ಞೂನವ, ಹಂಗ ಮಾಡ ಹಂಗ ಮಾಡ, ಪರವಾಗಿಲ್ಲ.
ಅಯ್ಯ ರಾಧಾ, ಯಾವಾಗ ಬಂದಿಯವ?
ಆ, ಈಗ ಬಂದೆವ ನಾನು. ಅಪ್ಪ ಚಾನ್ನ ಅದಕ್ಕೆ ಮಕ್ಕ ತಕೊಂಡು ಇಡ್ತೀನಿ ಎಂದೆ.
ಹ್ಮ್ ಆತ್ ತಗೋ. ಈ ಕೆಲುಗಳ ಆಗ್ಲೇ ಐದೂವರೆ ಆರಾಗೈತಿ, ಇನ್ನ ಕಸನ ಅಂದಿಲ್ಲ, ಏನೂ ಇಲ್ಲ. ಸೀಮಾ ಎಲ್ಲೋಗ್ಯಾಳ? ಇದಂತ್ರ ಬಿಡು ಕಾವೇರಿ, ಏನು ಮಾಡೋದಿಲ್ಲ. ಆಕೆ ಅವ್ರ ಅಪ್ಪನ ಮನೆಗೆ ಹೋಗ್ಯಾಳ, ಇನ್ನ ಮುಂಜಾನೆ ಹೇಳಿಲ್ಲ ಕೇಳಿಲ್ಲ. ಈಕೆ ಇಲ್ಲನು ಸೀಮಾ ಎಲ್ಲೋಗ್ಯಾಳ ಈಕೆ?
ಏನನವ, ನಾ ಬಂದಾಗಿಂದನೂ ಕಾಡ್ನವಲ್ರ ಅತ್ತಿಗೆಮ್ಮ. ಅತ್ತೇರ, ನಾನು ತಯಾರಾಕತ್ತಿದ್ದೀನಿ ರೀ. ಇವರು ಹೊರಗೆ ಹೋಗೋಣ ಅಂತ ಹೇಳಾಕ ಹೇಳಿದ್ರಿ, ಅದಕ್ಕೆ ರೆಡಿ ಆಗಿದ್ದೀನಿ ರೀ. ಮೂರು ಮೂರುವರೆಗೆ ಬರ್ತೀನಂದ್ರಪ್ಪ, ಹ್ಮ್, ಇಷ್ಟೊತ್ತಾದ್ರೂ ಬಂದಿಲ್ಲ. ನಾನು ಭಾಳ ಹೊತ್ತಾತ್ ಫೋನ್ ಮಾಡಕತ್ತು. ಮತ್ತೆ ಇನ್ನೆಲ್ಲಿ ಕಸ ಗಿಸ ಹೊಡ್ಕೊಂಡು ಕುಂದಿರ್ಲಿ, ಇವ್ರು ಸಡನ್ನಾಗಿ ಬಂದ್ರಂದ್ರೆ ಮತ್ತೆ ಹೋಗಕ್ಕೆ ಆಗಂಗಿಲ್ಲಲ್ಲ ಅಂಥೇಳಿ ರೆಡಿ ಆಗ್ಕತ್ತಿದ್ದೆ. ಅತ್ತೇರ, ಒಂದ್ಸರಿ ಫೋನ್ ಮಾಡ್ರಿ ಇವ್ರಿಗೆ.
ಯವ್ವ, ಅದೇನ್ ನೋಡವ, ನೀನ ಮಾಡ್ಕ. ನಿಮ್ಮ ಮಾವ ಚಾ ಅನ್ನಕತ್ತಾನ, ನಾ ಒಂದಿಟ ಹಂಗ ನೀ ಅಂದಿಲ್ಲ ಅಂದ್ರೆ ಮತ್ತೆ ನಾನ ಬಡ ಬಡ ಒಂದಿಟ್ಟು ಕಸ ಅಂದ್ ಅಂಗ್ಳಕ್ ನೀರ್ ಹಾಕಿ ಬರ್ತೀನಿ, ದೀಪ ಹಚ್ತೀನಿ ದೇವ್ರ ಮುಂದೆ. ರಾಧವ, ನಿಮ್ಮ ಅಕ್ಕ ತಗೊಂಡು ನಿಮ್ಮ ಅಪ್ಪಕ್ಕೆ ಚಾ ಕಿಡ್ ಹೋಗು. ನೀ ಹೋಗವ, ಬ ನಾ ಹಚ್ತೆ ಅಂತ ನೀನ ಹಚ್ಚು, ಆ, ನಾನೆಲ್ಲ ಕಸ ಅಂತೀನಿ, ಹೋಗು ಹೋಗು.
ಹ್ಞೂ ಆತ್ರಿ ಅತ್ತೇರ. ಯವ್ವ, ಈ ಮಳ್ಯಾಗ ತಂಡ್ಯಾಗ ನೀನೇನಂತಿದಿ, ನಾ ಎಲ್ಲ ಅಂತೀನಂತ ಕಸ, ಅಪ್ಪಗೆ ಚಾಕಿಡ್ ಹೋಗಿ ನೀನು.
ಹ್ಮ್ ಬ್ಯಾಡ್ ಬಿಡವ್ವ, ನೀನು ಆಫೀಸ್ನಾಗಿಂದ ದಣ್ಕೊಂಡು ಬಂದಿದ್ದಿ, ಸುಮ್ಮನೆ ಎದಕ್ಕೆ? ಆಕಿ ಖುಷಿಯಾಗದಾಳ, ಇನ್ನೇನ್ರ ಅಂದ್ರೆ ಹೋಗ್ಯಾಳಲ್ಲ, ನಿಮ್ಮ ಎಣ್ಣೆ ಸೊಸಿ ಆಕಿ ಮಾಡಬಾರ್ದನು ಅಂತಾಳೆ ಸುಳ್ಳ. ಆತು, ನಾನು ಅಂತೀನಿ, ನೀ ಹೋಗು ಹೋಗು, ಮಕ ತಕ್ಕೊಂದಿಟ್ಟು ನಿನಗೂ ರಗಡಾಗಿರತ್ತೆ ಪಾಪ, ಹೋಗು.
ಇಷ್ಟೊತ್ತಾದ್ರೂ ಬರ್ವಲ್ರು, ಹಗಲೇ ಏಳು ಗಂಟೆ ಆತು. ಇನ್ನೇನು ಹೋಗಿ ಏನು ಕೊಡಿಸ್ತಾರೆ ಇವ್ರು ನನ್ನ ಬರ್ಡೇಗೆ? ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ದು. ಅಪ್ಪ, ಅಪ್ಪ, ಚಾ ತಗೋರಿ.
ಹ್ಮ್ ತಾರವ ತಾ. ನೀ ಕುಡಿಬೇಕು?
ಹ್ಞೂ ಅಪ್ಪ, ಹಾಕೊಂಬರ್ತೀನಿ. ಅತ್ತಿಗೆಮ್ಮ, ಅತ್ತಿಗೆಮ್ಮ, ಚಾ ತರ್ಲೇನ್ರಿ ನಿಮಗೆ? ನಂಗೆ ಬೇಡ, ಏನ ಬ್ಯಾರೆ ಕೆಲಸ ಬಂದಿರ್ಬೇಕ್ರಿ ಅಣ್ಣಗ, ಅದಕ್ಕೆ ಬಂದಿಲ್ಲ ಅನ್ಸುತ್ತೆ. ಇಲ್ಲ ಅಂದಿದ್ರೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಬಂದು ಕರ್ಕೊಂಡು ಹೋಗೇ ಹೋಗ್ತಾನೆ.
ಏನ ಏನ ಪಾಪ, ಚಾರ ಕುಡೀರಿ. ನಂಗೆ ಬೇಡ ರಾಧಾ, ಬೇಡ ಅನ್ನೆಲ್ಲ ಬೇಡ ಅಷ್ಟ.
ಅಲ್ಲವಾ ಸೀಮಾ, ನಿನಗ್ ಒಲ್ಲೆ ಅಂದ್ರ ಒಲ್ಲೆ ಅಂತಂದ್ ಹೇಳಿ ಅಷ್ಟ ಹೇಳಿ ಸುಮ್ನಿರು. ಆಕಿನ್ಯಾಕ್ ಜಬರ್ಸ್ತಿದಿ? ಏನ ಕಾಳಜಿಗೆ ಕುಡೀರಿ ಅಂದ್ಲಕಿ ನಿನಗ, ನೀನೇನು ಬಾಳ ಮಾಡಕತ್ತಿಲ್ಲವ?
ನಾನಲ್ರಿ ಮಾವರ ಭಾಳ ಮಾಡಕತ್ತಿರೋದು ನಿಮ್ಮ ಮಗ. ಒಂದು ಮೂರುವರೆಗೆ ಬರ್ತೀನಿ ಅಂತ ಹೇಳಾರ. ಫೋನಾರ ಮಾಡಿದ್ರೆ ಫೋನಾರ ತೆಗಿಬೇಕು ಹೌದಿಲ್ರಿ? ಫೋನು ತಗೋವಲ್ರು, ರಿಂಗಾಗಿ ರಿಂಗಾಗಿ ಹೋಗುತ್ತ. ನಾ ಏನಂತ ತಿಳ್ಕೊಬೇಕ್ರಿ? ಇನ್ನ ಒಂದ್ ಮೂರಕ್ಕೆ ರೆಡಿಯಾಗಿ ಕುಂತೀನಿ ನಾನು, ಇಷ್ಟೊತ್ತಾದ್ರೂ ಬಂದಿಲ್ಲ. ಇನ್ನೇನು ಹೋಗಿ ಏನ್ ಮಾಡೋದೈತಿ?
ಎತ್ಲಿಲ್ಲ ನಿಮ್ಮ ಫೋನು? ಏನ ಸೀಮಾ?
ಇಲ್ರಿ, ಎತ್ವಲ್ರು.
ಏನಾರ ಕೆಲಸ ಬಂದಿರತ್ತ, ನಾಳೆ ಕರ್ಕೊಂಡು ಹೋಗ್ಕೊಂಡ್ ತಗೋ, ತಲೆ ಕೆಡಿಸ್ಬೇಡ. ಹ್ಮ್.
ಏನ್ ನಾಳೆ ಕರ್ಕೊಂಡು ಹೋಗ್ತಾರ್ರಿ? ನಾಳೆ ಕರ್ಕೊಂಡು ಹೋದ್ರಿ ಏನ್ ಮಾಡ್ರಿ ನಾನು? ನಾಳೆ ನಂದು ಹುಟ್ಟಹಬ್ಬ, ಒಂದ್ ಹಾಕೊಳಕ್ ಹೊಸ ಸೀರೆನೂ ಇಲ್ಲ. ಇದ್ದಿದ್ ಹೊಸ ಸೀರೆನೂ ಹಾಕಿ ಎಣ್ಣೆ ಹಾಕಿ ಹೋದ್ಲು. ನಮ್ಮವ್ವ ತಂದಿದ್ದನು. ಇವ್ರು ಏನಾರ ಕರ್ಕೊಂಡು ಹೋಗಿ ಡ್ರೆಸ್ ಪಸ್ ಕೊಡಿಸಿ ಏನಾರು ಕೊಡಿಸ್ತಾರಂತ ನಾನು ನನಗೆ ಸರ್ಪ್ರೈಸ್ಗೆ ಏನೋ ಪ್ಲಾನ್ ಮಾಡ್ಯಾರಂತ ಕಾಯಕತ್ತಿದ್ದಿಲ್ಲೇ. ಏನ್ ಸರ್ಪ್ರೈಸು ಇಲ್ಲ, ಏನೂ ಇಲ್ಲ. ನಾನು ನಮ್ಮ ಸುಮವನ್ ಅದಕ್ಕೆ ಕರ್ಕೊಂಡ್ ಬಂದಾರಂತ ನಾನು ಅನ್ಕೊಂಡೆ. ಆ ಸುಮನ್ನು ಕರ್ಕೊಂಡೋಗಿ ಬಿಟ್ಟು ಬಂದ್ಬಿಟ್ರು. ಆಕಿ ಹೋದ್ಲು. ಈಗ ನೋಡ್ರಿ, ಈಗ ಏನೂ ಇಲ್ಲ. ನಾನು ಏನು ಹಾಕೋಬೇಕು ಹೊಸ ಡ್ರೆಸ್ಸು? ಅವ್ರಿಗೆ ಭಾಳ ಮಾಡಿ ನನ್ನ ನನ್ನ ಹುಟ್ಟದಬ್ಬ ಇರೋದ ಗೊತ್ತಿಲ್ಲ.
ಅಯ್ಯ ಹುಡುಗಿ, ನಾಳೆನ? ಹ್ಮ್ ಆತ, ಚಲೋ ಆತ. ನಾಳೆ ನಿನಗೆ ಜಾಮೂನ್ ಮಾಡ್ಲಾ? ನಾನು ಜಾಮೂನ್ ಮಾಡ್ತೀನಂತ. ನಾಳೆ ನೀನು ಅವನು ಹೋಗಿ ಗುಡಿಗೆ ಹೋಗಿ ಕಾಡ್ಸ್ಕೊಂಬರುವಂತ್ರಂತ. ಹಾಂ, ಬಟ್ಟೆಲ್ಲ ಒಂದು ಕೆಲಸ ಮಾಡು ರಾಧಾ, ನಾ ರೊಕ್ಕ ಕೊಡ್ತೀನಿ, ನೀನು ನಿಮ್ಮ ಅತ್ತಿಗೆಮ್ಮನ ಕರ್ಕೊಂಡು ಹೋಗಿ ಈಕಿ ಯಾವ ಅಂತ ಅದನ್ನ ಕೊಡ್ಸ್ಕೊಂಬಾರವ. ಈಗಿನ ಏಳಾಗೈತಿ, ಇನ್ನ ಕೊಪ್ಪಳಕ್ಕೆ ಹೋದ್ರೆ ಲಾಸ್ಟ್ ಬಸ್ ಎಂಟೂವರೆವರೆಗೂ ಇರುತ್ತೆ. ಇಲ್ಲ ಅಂದ್ರೆ ಕುಕ್ನೂರ್ಗೆ ಹೋಗ್ಬಿಡ್ರಿ, ಗಾಡಿ ಮ್ಯಾಗಾರ ಬರ್ಬೋದು. ನಾ ಕಳಿಸ್ತೀನಿ ಬೇಕಾದ್ರೆ ಮಂಜುನ, ಹೋರಿ ಕರ್ಕೊಂಡು ಹೋಗುವ ಲಗುನ.
ಏನ್ ಬ್ಯಾಡ್ ಬಿಡ್ರಿ, ಏನು ಆಗಲ್ಲ, ನಂಗೆ ಗೊತ್ತೈತಿ. ಈ ಮಳಿ ಹನಿ ದಿನ ಆ ಸುಲಭ ನಲ್ರಿ ಗಾಡಿ ಮ್ಯಾಗ ಬರೋದು. ರಾತ್ರಿ ಮಳಿ ಬಂತಂದ್ರಿ ಏಳುವರೆ ಆಗೈತಿ. ಏನ್ ಬೇಕಾಗಿಲ್ಲ, ನಾ ಎಲ್ಲೂ ಹೋಗಲ್ಲ. ಎಲ್ಲ ಬರೀ ಹಿಂಗ ಮಾಡ್ತಾರೆ ಇವ್ರು. ನಾನಂದ್ರೆ ಒಂಚೂರು ಕಾಳಜಿ ಇಲ್ಲ ಇವ್ರಿಗೆ.
ಅಲ್ಲವಾ, ಏನಾರ ಮತ್ತೆ ಕೆಲಸ ಇರ್ತಾವು, ಹೊರ ಹೋಗಿರೋ ಗಂಡು ಮಕ್ಕಳು, ಅಷ್ಟಕ್ಕ ಹಿಂಗೆಲ್ಲ ನೀನು ಮಾಡೋದು ಸರಿಯಲ್ಲ. ಒಂದು ಕೆಲಸ ಮಾಡೋಣ, ನೀನು ಹೋಗಲ್ಲ ಸರಿ, ನಾನಾ ಫೋನ್ ಮಾಡಿ ಹೇಳ್ತೀನಿ ತಡಿ. ಫೋನ್ ಮಾಡಿ ಹೇಳಿ ನಿನಗೊಂದು ಹಿಂಗಪ್ಪ ಆಕಿ ಹುಡ್ದ ಬೈತಿ, ಒಂದು ಡ್ರೆಸ್ ತಗೊಂಬ ಅಂತ ಹೇಳ್ತೀನಿ.
ಅತ್ತಿಯರ, ನೀವೇನಾರ ಇವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಒಂದು ಆಣೆ ನೋಡ್ರಿ, ಹೇಳಕತ್ತೀನಿ ನಾನು. ನಾನಂತೂ ಕರೆನ ಈ ಮನ್ಯಾಗ ಇರೋದಲ್ಲ. ಅವ್ರಿಗೆ ನೆನಪೈತೆ ಇಲ್ಲ ಅಂತಾರ ನೋಡ್ತೀನಿ ತಡ್ರಿ. ನನ್ನ ಹುಡ್ದಬ್ಬ ಐತಂತಂದು ಮದುವೆ ಆದ್ಮ್ಯಾಗ ಮೊದಲೇ ವರ್ಷ ನನ್ನ ಹುಡ್ದಬ್ಬ ನೆನಪಿರಲ್ಲ ಅವ್ರಿಗೆ. ಇದ್ದಿದ್ರು ಅವ್ರು ನಿಜವಾಗ್ಲೂ ಬಂದಿರೋರು, ಕರ್ಕೊಂಡು ಹೋಗಿರೋರು, ಕೊಡ್ಸಿರೋರು. ಹಿಂಗ್ ಮಾಡ್ತಿದ್ದಿದ್ದಿಲ್ಲ.
ಏ ಹುಡುಗಿ, ಅಲ್ಲ ಹುಡುಗಿ, ಅಯ್ಯ ಅಯ್ಯ, ಇದೇನ ಇವ ಸಣ್ಣ ಹುಡ್ರಂಗ ಆಣಿ ಪ್ರಮಾಣ ಮಾಡ್ಕಂತ ಏನ್ ಮಾಡ್ಬೇಕಾತ ಇದು? ಇವ ಏನಾರ ಮಾಡ್ಕರಿವ, ಗಂಡ ಹೆಂಡತಿ ಮಧ್ಯೆ ಹೋಗಬಾರ್ದು, ನಮ್ಮನ್ನೆಲ್ಲ ಹಾಲ ಅಲ್ಲ ಅನಿಸ್ತಾರೆ. ರಾಧಾ, ಆಕಿ ಏನ್ ರಾತ್ರಿ ಕರ್ಸಿ ಏನು ಅಡ್ಗೆ ಮಾಡಂಗ್ ಕಾಣೋದಿಲ್ಲವಾ, ಆಕಿ ಈಟ ಸಾಕು, ಕೊಯ್ಯ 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 ಅಂತ ರೂಮ್ ಮಾಡ್ಕೊಂಡ್ ಕುಂದ್ರೋದಕ್ಕ. ನಡಿ, ನಾವು ಒಂದಿಟ್ಟು ಏನ್ರ ಮಾಡೋಣಂತ. ಅದ್ರಾಗ ಹಸ್ಕೊಂಡ್ ಬರ್ತಾರ, ಇವ ಬರುದಿಲ್ಲ ಸಂಜಪ್ಪ, ಅಲ್ಲೇ ಹೆಂಡತಿ ಮನೆಗೆ ಹೋಗ್ಕ, ನನಗೆ ಗೊತ್ತೈತಿ. ಅವ್ ಫೋನ್ ಮಾಡಿನೂ ಹೇಳುದಿಲ್ಲ, ಆಕಿಲ್ಲ ಅಂದ್ರೆ ಇತ್ಲ ತಿರುಗುದಿಲ್ಲ ವರಾಡೆ.
ರಾಜನ್ ನೋಡೋಗು ಏನ್ ಮಾಡಕತ್ತಾನ, ಅವಂಗೇನು ಉಣ್ತಾನ ತಿಂತಾನ ಪಾಪ, ಅದನ್ನು ಹೋಗಿ ಬಂದಿದ್ದ ಮಕ್ಕೊಂಬಿಟ್ಟೈತ್ತು ಎಬಸವನ್ನ. ನಡಿ ನಾನು ನೀನು ಒಂದಿಟ್ಟು ಏನು ರೊಟ್ಟಿ ಪಟ್ಟಿ ಮಾಡೋಣಂತ. ಏನ್ ಸೊಸೆಯಾರು ಕುಡಿದ್ರ ಏನ ಒಂದು ಉತ್ತರ ಆದ್ರೆ ಒಂದು ಅಕ್ಷಣ ಏನ್ ನಮ್ಮನ್ನ ಉರ್ಸನ್ ತಿಂತಾರ. ಏನ್ ಒಂದಿಟ್ಟೇನ ಅನು ಆಪತ್ ಅಕ್ಕಿರ್ತೈತಿ ಗಂಡು ಮಕ್ಳ ಅಂದ್ಮ್ಯಾಗ ಒಂದೀಟನು ಅರ್ಥ ಮಾಡ್ಕೊಂಡು ಅನ್ಸರ್ಸ್ಕೊಂಡು ಹೋಗ್ಬೇಕನ್ನೋದಿಲ್ಲ ಹುಡುಗಿ. ಹಾಗಾಗಿ ಒಟ್ಟು ಚಲವ ಮಾಡ್ಬಿಡ್ತಾಳ. ಇದ್ ಯಾವ ಹುಡುಗಿ?
ಹ್ಮ್ ಆಕಿದ ದಿನಾನು ಇದ್ದಿದ್ದ. ಆ, ರಾಧವ್ವ ಚಾಪ ಕುಡ್ದಾಳೆ ಎಲ್ಲೋಡು, ನೀ ಚಾಪ ಕುಡಿ ಹೋಗು. ಹೋರಿ, ಮೊದ್ಲು ತಂಡೈತಿ ಚೆನ್ನಾಗಿ ಒಂದಿಟ್ಟು ಬೆಚ್ಚ ಚಾ ಕುಡ್ರಿ.
ಹ್ಞೂಪ್ಪ, ನಾನು ಕುಡಿತೀನಿ ಈಗ.
ನನಗೇನು ಚಾ ಬ್ಯಾಡ್ರಿ, ಇವ್ರ ಮನೆ ಕುಂತಿದ್ನ್ಯಾ ನಾನು ರತ್ನಾವಕ್ಕರ ಮನ್ಯಾಗ. ಆ ರತ್ನವ ಚಾ ಕುಡಿಯವ ಯಕ್ಕ ಅಂತ ಕೊಟ್ಲಾ, ನಾನು ಕುಡ್ದು ಬಂದೀನಿ. ನಂಗೇನು ಚಾ ಬ್ಯಾಡ್ತವ್ರಿ, ನೀವು ಕುಡೀರಿ. ಹ್ಞೂ ರೊಟ್ಟಿ ಮಾಡ್ಬಿಡ್ತೀನಿ ನೋಡ್ರಿ ರಾತ್ರಿ ಕಡ್ಸೇನು.
ಹ್ಮ್, ಬ್ಯಾಡ್ ಬಿಡ, ಎಲ್ಲ ಕೆಲ್ಸನೂ ನಿನಗಾಗಿ ವಜ್ಜಾಗತ್ತ. ರೊಟ್ಟಿ ಮುಂಜಾನೆ ಒಯ್ದ್ರ ಅದಕ್ಕೆ ಒಂದಿಟ್ಟು ಬಿಸಿ ಬಿಸಿ ಹಾಲು ಹಾಕೊಂಡು ಹಾಲು ರೊಟ್ಟಿ ತಿಂತೀನಂತ. ಹ್ಮ್, ಅನ್ನ ಸಾರು ಮಾಡಿಬಿಡು, ಏನಾಗುದಿಲ್ಲ. ನಮ್ಗೆ ರೊಟ್ಟಿ ಬೇಕರೆ ಒಂದಿಟ್ಟು ಅನ್ನ ಸಾ ಒಂದು ಅನ್ನ ಇದು ರೊಟ್ಟಿ ಹಾಲು ಉಂಡು ಮ್ಯಾಗ ಅನ್ನ ಸಾರು ಉಂಡ್ರೆ ಹೊಟ್ಟೆ ತುಂಬುತ್ತ, ನಡಿತೈತಿ. ಮುಂಜಾನೆ ಒಯ್ದ್ರ ಮಾಡಕ್ ಹೋಗ್ಬಿಡ.
ಹೌದಾ? ಹ್ಞೂ ಆಯ್ತವ್ರಿ, ಹಂಗೆ ಮಾಡ್ತೀನಿ.
ಸ್ವಲ್ಪ ಸಮಯದ ನಂತರ.
ಉಫ್, ಯಪ್ಪ ಊಟ ನನ್ನ ಊಟದ್ದಿರ್ಲಿ, ನೀನ್ ಯಾಕಪ್ಪ ಇವತ್ತು ಇಟ್ಟತ್ ಮಾಡ್ದಿ? ದಿನ ಎಂಟೂವರೆ ಒಂಬತ್ತಕ್ಕೆ ಬರವ, ಹತ್ತುವರೆ ಹನ್ನೊಂದಾತು. ಆಮೇಲೆ ನಾನು ಫೋನ್ ಮಾಡೀನಿ, ನಿಮ್ಮವನು ಫೋನ್ ಮಾಡ್ಯಾಳ, ಎಲ್ಲೈತ್ ನಿನ್ ಫೋನು, ಎದಕ್ ಫೋನ್ ತಗೋ ನೀನು? ಆ ಏನಾಗೈತಿ ಅದು? ಏ, ಯಪ್ಪ, ನನ್ನ ದೋಸ್ತ ಸುನಿಲ್ ಅದನಲ್ಲ, ಸುನಿಲ್ಗ ಇದ್ರಾಗ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು, ರಕ್ತನ್ ಭಾಳ ಹೋಗಿತ್ತಂತ ರಕ್ತ ಕೊಡಕ ನನ್ನ ಕರ್ಕೊಂಡು ಹೋಗಿದ್ರು. ಮತ್ ನಾನು ಅಂಗಡ್ಯಾಗಿದ್ನೆ, ಹಾಗ ಬಂದು ಹೇಳತ್ಲಿಗೆ ನಾ ಫೋನು ಬಕಡದಾಗ ಇದ್ದಿದ್ದಿಲ್ಲ, ಅಂಗಡ್ಯಾಗ ಡ್ರಾದಾಗ ಇಟ್ಟಿದ್ದೆ ಗಲ್ಲೆದಾಗ, ಹಾಗ ಹೋಗ್ಬಿಟ್ಟಿನಿ. ನಾನು ನೋಡೇ ಇಲ್ಲ. ನಾನು ಈಗ ಬಂದೆ, ಗೋಪಿ ಅಂಗಡಿ ಬಂದ್ ಮಾಡ್ಕೊಂಡು ಹೋಗಿದ್ದ, ಮತ್ತೆ ಅಂಗಡಿಗೆ ಹೋಗಿ ನಾನು ಫೋನ್ ತಗೊಂಡು ಈಗ ಬಂದ್ ನೋಡ ಮನಿಗೆ. ಹಂಗಾಗಿ ಹೊತ್ತಾಗ್ಬಿಡ್ತು. ಆ, ಇದ್ರಾಗ ಹುಬ್ಳ್ಯಾಗ ಹಾಕ್ಯಾರ ಅವನ್ನ, ತಲೆಗೆ ಪೆಟ್ಟು ಬಿದ್ದು ಭಾಳ ರಕ್ತ ಹೋಗಿತ್ತು, ರಕ್ತ ಕೊಡಕ್ ಅಲ್ಲಿಗೆ ಹೋದ್ ನಾನು ಹುಬ್ಳಿಗೆ. ಅಲ್ಲ, ಎಂತ ಮನುಷ್ಯ ಅದೀಯ ನೀನು? ಮನ್ಯಾಗಿರೋರು ಫೋನ್ ಮಾಡ್ತಾರ, ಎತ್ತಬೇಕು, ಯಾರ್ದಾರ ಫೋನರ್ ತಗೊಂಡು ಕೊನಿಗೆ ನಮ್ಮ ಮನೆಗೆ ಫೋನ್ ಮಾಡಿ ಹೇಳ್ಬೇಕು, ಏನಿಲ್ಲನ? ಯಪ್ಪ, ಈಗ ಬಂದ್ನಲ್ಲ ಅಲ್ಲಿಂದ ಹುಬ್ಳಿಯಿಂದ, ಹುಬ್ಳ್ಯಾಗನ ಹೊರಗೆಲ್ಲ ರಕ್ತ ಕೊಟ್ಟು ಬಂದ್ಮ್ಯಾಗ ಒಂಬತ್ತು ಗಂಟೆಗೆ ನಾನು ಫೋನ್ ಮಾಡಿದ್ದೆ ಸೀಮಾಗ, ಆಕೆ ಫೋನ ತೆಗಿಲಿಲ್ಲ. ಅವನ್ನ ಫೋನಿಗೆ ಮಾಡಿದ್ರೆ ಅವಂದು ಫೋನ್ ಏನಾಗೈತೇನ ಚುಚ್ಚಪ್ ಚುಚ್ಚಪ್ ಅಂತ ಬರ್ತೈತಿ. ನಂಗೆ ನಿನ್ನ ಫೋನಿಗೆ ಮಾಡಕ್ಕೆ ನಿನ್ನ ನಂಬರ್ ನೆನಪಿಲ್ಲ ನನಗೆ, ರಾಧಾ ಒಂದು ನೆನಪಿಲ್ಲ, ಹಂಗಾಗಿ ನಾ ಫೋನ್ ಮಾಡಲಿಲ್ಲ. ನನ್ನ ಫೋನಿಗೆ ಮಾಡಿ ನಾ ಹೇಳಿದೆ ಗೋಪಿಗೆ, ಮನೆಗೆ ಮಾಡಿ ಹೇಳಪ್ಪ ಅಂತಂದು. ಅವ ಅಷ್ಟನತ್ಲೆ ಬಂದ್ ಮಾಡ್ಕೊಂಡ್ ಬಂದ್ಬಿಟ್ಟಿನ್ರಿ ನಾನು ಅಂಗಡಿನ, ನಂಗೆ ನಿಮ್ಮ ಫೋನ್ ಇರೋದು ಗಲ್ಲೆದಾಗಿರೋದು ಗೊತ್ತಿಲ್ಲ, ನಾನು ನೋಡಿಲ್ಲ ಅಂದ ಅವನು. ಮತ್ತು ಹಂಗಾಗಿ ಯಾರಿಗೂ ಫೋನ್ ಮಾಡಿ ಹೇಳಕ್ಕಾಗಲಿಲ್ಲಪ್ಪ.
ಅಯ್ಯಯ್ಯ, ಹೇಗೈತೀಗ ಹುಡುಗ ಸುನೀಲ, ಆರಾಮದನಿಲ್ಲ?
ನಿನ್ ಜೊತೆಗೆಲ್ಲ ಮನೆಗೆ ಬರ್ತಿದ್ನಲ್ಲ, ನೀವು ಒಟ್ಟು ಒಟ್ಟಿಗೆ ಓದಿನಂದ್ರಲ್ಲ, ಆ ಹುಡುಗನ?
ಹ್ಞೂ, ಅವನ. ಈಗ ಆರಾಮದನ, ಜೀವಕ್ಕೇನು ಅಪಾಯ ಇಲ್ಲ. ರಕ್ತ ಭಾಳ ಹೋಗಿತ್ತಲ್ಲ, ಹಂಗಾಗಿ ಬಿ ಪಾಸಿಟಿವ್ ರಕ್ತ ಬೇಕಂದ್ರು, ಮತ್ತು ನಾನು ಬಿ ಪಾಸಿಟಿವ್ ಅಲ್ಲ, ಅದಕ್ಕೆ ನಾನು ಕೊಡೋಕೆ ಹೋಗಿದ್ದೆ. ಮತ್ತು ನಂಗೂ ರಗಡ ಆಗ್ಬಿಡ್ತು ಅಲ್ಲಿಂದ ಬರತ್ಲಿಗೆ. ನೀವೆಲ್ಲರೂ ಫೋನ್ ಮಾಡಿರಿ, ಈಗ ನೋಡಿದ್ನೆ ಎಲ್ಲ ಮಿಸ್ ಕಾಲ್. ಏನ್ ಮಾಡ್ಬೇಕು? ಈಕೆ ಎಲ್ಲದ್ರ ಸೀಮಾ ಮೊಕೊಂಬಿಟ್ಟಾಳನ್ನ?
ಅಯ್ಯೋ ಯಪ್ಪ, ಯಾ ಮಕ್ಕೊಂತಾಳೋ ಯಪ್ಪ, ಇಟತ್ತು ಇಲ್ಲಡಿಲ್ಲಿ ಮನ್ಯಾಗ ಒಂದ್ ರಣರಂಗನ ಸೃಷ್ಟಿ ಮಾಡಿಬಿಟ್ಟಿದ್ಲು. ನೀನ ಆಕಿನ ಹೊರಗೆ ಕರ್ಕೊಂಡು ಹೋಗಿದ್ ಹೊಕ್ಕಿನಂದಿದ್ದೆ ಅಂತ ಇನ್ನ ಬಂದಿಲ್ಲ, ಏನ್ ತಂದ್ರ ಕಾಳಜಿ ಇಲ್ಲ, ಹಂಗ ಹಿಂಗ ಅಂತೇಳಿ ಇಲ್ಲಡಿಲ್ಲಿ ಮನಿ ತುಂಬಾ ಓಡಾಡಿಬಿಟ್ಲು.
ಅತ್ತಿಯರ, ಅವ್ರು ಬರತ್ಲಿಗೆ ನನ್ನ ಮ್ಯಾಗ ಚಾಡ ಹೇಳೋ ಅವಶ್ಯಕತೆ ಏನಿಲ್ಲ ಅಲ್ರಿ.
ಅಯ್ಯೋ ಹುಡುಗಿ, ಚಾಡ ಯಾರು ಹೇಳಕತ್ತಾರ? ಇರೋ ವಿಷಯನೇ ಹೇಳಕತ್ತೈತಿ. ನೀನೇನ ಯವ್ವ ಹೆಂಗ್ ಮಾತಾಡ್ತೀಯಲ್ಲ? ನಿನ್ನಿದ್ರಿಗೇನ ಮಾತಾಡಕತ್ತಿಲ್ಲ, ನಿಂಗೆ ಕೇಳಿಸೋಲ್ಲ ಅಂತ ನನಗೇನ ಕೇಳಿಸಲ್ಲ ಅಂತ ಮಾತಾಡತ್ತೀನಲ್ಲ, ಕೇಳಂಗ ಮಾತಾಡತ್ತೀನಲ್ಲ, ಏನು ಗುಸು ಗುಸು ಪಿಸು ಪಿಸು ಮಾಡಕತ್ತೀವ? ಚಾಡ ಅಂತ ಹೆಂಗ್ ಮಾತಾಡ್ತೀಯ ಹುಡುಗಿ ನೀನ?
ಸಾರಿ ಸೀಮಾ, ನಾ ಬೇಕಂತ ಮಾಡ್ಲಿಲ್ಲ. ನನ್ನೇನ್ ನಿನ್ ನಿನ್ನೇನು ಕರ್ಕೊಂಡು ಹೋಗ್ಬಾರ್ದಂತೇನು ಇದ್ದಿದ್ದಿಲ್ಲ ನನಗ. ಹೇಳಿದ್ನಲ್ಲ, ನನ್ನ ದೋಸ್ತಗ ಹಿಂಗಾತ, ಅದಕ್ಕೆ ಇದು ಮಾಡಿದೆ.